ಮೊದಲನೆಯದಾಗಿ ತಮ್ಮೆಲ್ಲರಿಗೂ ಕೂಡ ಈ ಪವಿತ್ರ ರಂಜಾನ್ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ. ತಮ್ಮೆಲ್ಲರಿಗೂ ಆ ಭಗವಂತ ಅಲ್ಲ ನಿಮ್ಮೆಲ್ಲ ಕಷ್ಟಗಳನ್ನ ದೂರ ಮಾಡಿ ನಿಮ್ಮ ಜೀವನವನ್ನ ಶಾಂತಿಯಿಂದ ನೆಮ್ಮದಿಯಿಂದ ಬಾಳುವಂತೆ ಆಶೀರ್ವಾದ ಮಾಡಲಿ ಅಂತೇಳಿ ಅವರಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಕ್ರಿಸ್ತಪೂರ್ವ ಆರುನೂರ ಮೂವತ್ತೆರಡು ಈ ವಿಶ್ವದಲ್ಲಿ ಅತಿ ದೊಡ್ಡ ಬದಲಾವಣೆಯನ್ನ ಕಂಡಿತು. ಮಹಮ್ಮದ್ ಪೈಗಂಬರ್ ಅವರು ಈ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಡ್ತಾರೆ. ಅವತ್ತೇನು ಮೈಕ್ ಇರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ, ಅಥವಾ ಬೇರೆ ಯಾವುದೇ ಸವಲತ್ತುಗಳು ಸಲಕರಣೆಗಳು ಇರಲಿಲ್ಲ. ಆ ಜಮ್ ಜಮ್ ಬೆಟ್ಟದ ಮೇಲೆ ನಿಂತ್ಕೊಂಡು ಭಾಷಣ ಮಾಡ್ತಾರೆ. ಕ್ರಿಸ್ತಪೂರ್ವ ಆರುನೂರ ಮೂವತ್ತೆರಡರಲ್ಲಿ ಮಹಮ್ಮದ್ ಪೈಗಂಬರ್ ಅವರು ಈ ವಿಶ್ವಕ್ಕೆ ಸಂದೇಶ ಕೊಡ್ತಾರೆ. ಏನ್ ಸಂದೇಶ? ಆ ಸಂದರ್ಭದಲ್ಲಿ ಬಹಳ ಕೊಲೆ, ದರೋಡೆ ಮತ್ತು ಇಂತಹದ್ದೇ ಘಟನೆಗಳು ನಡೀತಾ ಇರುತ್ತೆ. ಅದೆಲ್ಲವನ್ನು ಮೀರಿ ನೀವೆಲ್ಲ ಶಾಂತಿಯಿಂದ ಬದುಕಬೇಕು, ನೆಮ್ಮದಿಯಿಂದ ಬದುಕಬೇಕು, ಸಹೋದರತ್ವ ಭಾವನೆಯಿಂದ ಬದುಕಬೇಕು ಅಂತ ಹೇಳಿ ಆ ಬೆಟ್ಟದ ಮೇಲೆ, ಜಮ್ ಜಮ್ ಬೆಟ್ಟದ ಮೇಲೆ ನಿಂತ್ಕೊಂಡು ಭಾಷಣ ಮಾಡ್ತಾರೆ. ठीक है ना जी? वो जमजम पानी अलग है, ये जमजम बेट्टा वह अलग है। क्या बोलता है?
सफा के पहाड़ के ऊपर खड़ के
सफा के पहाड़ के ऊपर खड़ के भाषण करता है। ಇದು ನಮಗೆ ಇವತ್ತಿಗೂ ಕೂಡ ಇವತ್ತಿಗೂ ಪ್ರಸ್ತುತ ಅವ್ರು ಹೇಳಿರೋ ಒಂದೊಂದು ಮಾತು ಕೂಡ ಇವತ್ತಿಗೂ ಕೂಡ ನಾವು ಅರ್ಥ ಮಾಡಿಕೊಂಡು ನಾವು ನಮ್ಮ ಜೀವನದಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತ ಮಾತುಗಳನ್ನ ಅವರು ಅವತ್ತು ಹೇಳಿದ್ದಾರೆ. ಅದರಲ್ಲಿ ಯಾವ ಕಾಂಪ್ರಮೈಸ್ ಆಗಿಲ್ಲ, ಅದರಲ್ಲಿ ಯಾವ ಅಮೆಂಡ್ಮೆಂಟ್ ಆಗಿಲ್ಲ, ಆಗಿಲ್ಲ ಯಾವ ಅಮೆಂಡ್ಮೆಂಟು ಕೂಡ ಬದಲಾವಣೆನೂ ಆಗಿಲ್ಲ. ಅವತ್ತು ಹೇಳಿದ ಮಾತು ಇವತ್ತಿಗೂ ಕೂಡ ನಡೀತಾ ಇದೆ. ಆದ್ರಿಂದ ಈ ರಂಜಾನ್ ಸಂದರ್ಭದಲ್ಲಿ ಯಾಕೆ ಪವಿತ್ರ ರಂಜಾನ್ ಅಂತ ನಾವು ಹೇಳ್ತೀವಿ ಅಂದ್ರೆ, ಈ ಮೂವತ್ತು ದಿವಸ ಒಬ್ಬ ಮನುಷ್ಯನನ್ನ, ಮನಸ್ಸನ್ನ, ಹೃದಯವನ್ನ ನಿಯಂತ್ರಣ ಮಾಡೋದಕ್ಕೆ, ಕ್ರೋಢೀಕರಿಸೋದಕ್ಕೆ ಆ ಹರಿಷಡ್ ವರ್ಗಗಳು ಅಂತ ನಾವು ಹೇಳ್ತೀವಿ. ಮನುಷ್ಯನ ಗುಣಗಳಲ್ಲಿರ್ತಕ್ಕಂಥ ಆ ಹರಿಷಡ್ ವರ್ಗಗಳನ್ನ ಹತೋಟಿಯಲ್ಲಿಟ್ಟು ಕಂಟ್ರೋಲ್ ಮಾಡಿ ಆ ಶಾಂತಿಯಿಂದ ಆ ಪರಮಾತ್ಮನನ್ನ ಜ್ಞಾಪಿಸ್ಕೊಳ್ಳೋದಿದೆಯಲ್ಲ, ಅದಕ್ಕಾಗಿ ಈ ಪವಿತ್ರತೆ ಬರುತ್ತೆ. ಪವಿತ್ರ ರಂಜಾನ್ ಅಂತ ನಾವು ಯಾಕೆ ಈ ಮೂವತ್ತು ದಿವಸದಲ್ಲಿ ಹೇಳ್ತೇವೆ ಅಂದ್ರೆ ಅದಕ್ಕಾಗಿ ಬರ್ತದೆ. ಆದ್ರಿಂದ ತಾವೆಲ್ಲರೂ ಕೂಡ ಈ ಮೂವತ್ತು ದಿವಸದಲ್ಲಿ ತಮ್ಮ ಜೀವನದಲ್ಲಿ ಏನೆಲ್ಲ ಆಗಬೇಕು ಅದನ್ನ ಹತೋಟಿಯಲ್ಲಿಟ್ಟು ನೀವು ಜೀವನವನ್ನ ಸಾಗಿಸಬೇಕು ಅಂತೇಳಿ ನಮ್ಮ ಮೌಲಾನಾಜಿಯವರು ಹೇಳ್ತಾರೆ. ಪ್ರತಿನಿತ್ಯ ಅವರು ಮಾತನಾಡುವಾಗ ಹೇಳ್ತಾರೆ. ಆದ್ರಿಂದ ಇವತ್ತು ನನಗೆ ಬಹಳ ಸಂತೋಷ ಆಗಿದೆ. ತಾವೆಲ್ಲ ತುಮಕೂರಿನಲ್ಲಿರ್ತಕ್ಕಂಥ ನಮ್ಮೆಲ್ಲ ಸಹೋದರರು, ಮುಸಲ್ಮಾನ್ ಸಹೋದರರು ತುಮಕೂರಿನಲ್ಲಿರೋರು ಯಾವತ್ತೂ ಕೂಡ ಶಾಂತಿಯನ್ನು ಬಯಸಿದಂಥವ್ರು. ನಾವು ಚಿಕ್ಕಂದಿನಿಂದ ನಾನು ನೋಡ್ಕೊಂಡು ಬಂದಿದ್ದೇನೆ. ಇಲ್ಲೇ ನಾನು ಇಲ್ಲೇ ಪಕ್ಕದ ಐದು ಕಿಲೋಮೀಟರ್ ಹುಟ್ಟು ಬೆಳೆದವನು. ನಮ್ಮ ಪಕ್ಕದಲ್ಲಿ ಹೆಗ್ಗೆರೆ, ಹೆಗ್ಗೆರೆಯಲ್ಲಿ ಬಹುಶಃ ಇವತ್ತಿಗೆ ಒಂದು ಸಾವಿರ ಮುಸಲ್ಮಾನ್ ಕುಟುಂಬಗಳಿರ್ಬೋದು. ಆ ಸಂದರ್ಭದಲ್ಲಿ ನಾನು ಚಿಕ್ಕಂದಿನಲ್ಲಿ ಜ್ಞಾಪಕ ಇದೆ ನನಗೆ, ಮಹಮ್ಮದ್ ಗೌಸ್ ಅಂತೇಳಿ ಇದ್ರು, ಶಫಿ ಸಾಹೇಬ್ರಿಗೆ ಗೊತ್ತಿರುತ್ತೆ, ಗೌಸಿಯಪ್ಪ ಗೌಸಿಯಪ್ಪ ಅಂತಿದ್ರು ನಾವು ಸಣ್ಣ ಹುಡುಗ್ರೆ. ಹಬ್ಬ ಬಂತು ಅಂದ್ರೆ ನಮ್ಗೆ ಬಿರಿಯಾನಿ ಇದು ಬಂದ್ಬಿಡೋದು, ಏನು ಟಿಫನ್ ಕ್ಯಾರಿಯರ್ ಬಿರಿಯಾನಿ. ನಾನು ಅವಾಗ ಮಾಂಸ ತಿಂತಿರ್ಲಿಲ್ಲ, ಆದ್ರೆ ನಮ್ಮ ಮನೆಗೆ ಬರೋದು, ತಿನ್ನೋರು ತಿನ್ನೋರು. ಆದ್ರೆ ಆ ಸಂಬಂಧ ಇದೆಯಲ್ಲ, ಆ ರಿಲೇಶನ್ಶಿಪ್ ನಮಗೂ ಗೌಸಿ ಸಾಹೇಬ್ರಿಗೆ, ಗೌಸಿ ಅಪ್ಪನವ್ರಿಗೆ ಆ ಸಂಬಂಧ ನಮ್ಮ ತಂದೆಯವರಿಗೆ ಅವರ ಕೊನೆಯ ಉಸಿರಿನವರೆಗೂ ಇರ್ತಾ ಇತ್ತು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ನಮ್ಗೆ ಉರುಸು ಆದಾಗ ಅದು ಏನು ಹಬ್ಬ ಕುಣಿತಾ ಇದ್ದಿದ್ದೇನು ನಾವು ಹೆಗ್ಗೆರೆನಲ್ಲಿ ಉರುಸಾದ್ರೆ ಸಾಕು, ಏನು ಕುಣಿತ ಏನಿದು ಅಂತ ಸಂಬಂಧ ಈ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನರಿಗೆ ಮತ್ತು ಬೇರೆ ಬೇರೆ ಸಮುದಾಯ, ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಅಥವಾ ಜೈನ್ ಇರ್ಬೋದು, ಬುದ್ಧಿಸ್ಟ್ ಇರ್ಬೋದು, ಸಿಖ್ರು ಇರ್ಬೋದು, ಎಲ್ಲರಿಗೂ ಕೂಡ ಅದು ನಡ್ಕೊಂಡು ಬಂದಿದೆ. ಅದನ್ನೇ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿಟ್ಟಿದ್ದಾರೆ. ಈ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನರು ಜನಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರಿದ್ದಾರೆ, ಅವರಿಗೆ ಸಮಾಜದ ಮುಖ್ಯವಾಹಿನಿಗೆ ತರಬೇಕು, ಅದಕ್ಕೆ ಎಲ್ಲ ಸವಲತ್ತುಗಳನ್ನ ಕೊಡಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಸಂವಿಧಾನದಲ್ಲಿ ಬರೆದಿಟ್ಟಿದ್ದಾರೆ. ಅವರವರ ಧರ್ಮಗಳನ್ನ ಅವರು ಪಾಲಿಸೋದಕ್ಕೆ ಸಂವಿಧಾನಾತ್ಮಕವಾಗಿ ಅವಕಾಶ ಕೊಟ್ಟಿದ್ದಾರೆ. By law you can practice your religion ಅಂತೇಳಿ ಸಂವಿಧಾನದಲ್ಲಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಧರ್ಮಗಳು ಕೂಡ ಅವರವರ ಧರ್ಮವನ್ನ ಪಾಲನೆ ಮಾಡಿ ಅಂತೇಳಿ ಅವಕಾಶ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಶಾಂತಿಯ ಮಂತ್ರ ಇವತ್ತು ಬೇಕಿದೆ.